ಪಬ್ಲಿಕ್ ಲೈಫಲ್ಲಿ ಇರೋದ್ರಿಂದ ಒಂದಷ್ಟು ಕಾಮೆಂಟ್ಗಳು ತುಂಬ ಮನಸ್ಸಿಗೆ ಹರ್ಟ್ ಆಗೋದು ಇದೆ. ಸೊ ಹೇಗೆ ತಗೋತೀರಿ? ಪಾಸಿಟಿವ್ ಅಂದಾಗ ನೆಗೆಟಿವ್ ಬರುತ್ತೆ. ಇವತ್ತಿನ social media trend, social media comments ಏನೇ ಮಾಡಿದ್ರೂ ಗೊತ್ತಾಗಿ ಹೋಗುತ್ತೆ.
ಹೌದು.
ಸೊ ನೀವು ಏನು ಹೇಳ್ತೀರಿ, ಯಾವ ರೀತಿ ತಗೊಳ್ತೀರಿ ನೆಗೆಟಿವ್ ಕಾಮೆಂಟ್ಸ್? ತುಂಬ ಕೆಲವರು ಅಷ್ಟು ಮೈಂಡಲ್ಲಿ ಸ್ಟ್ರಾಂಗೇ ಇರೋದಿಲ್ಲ ಅದನ್ನು ತಗೊಳ್ಳೋ ಅಷ್ಟು. ಎಲ್ಲರಿಗೂ ಏನು ಹೇಳ್ತೀರಿ ಯಂಗ್ಸ್ಟರ್ಸಿಗೆ ಇವತ್ತಿನ ಸೋಷಿಯಲ್ ಮೀಡಿಯಾ ಯೂಸ್ ಮಾಡಿ?
ಸಿ ತಲೆ ಕೆಡಿಸ್ಕೋಬಾರ್ದು ಅಂತ ಅನ್ಸುತ್ತೆ ಒಂದು. ಆ್ಯಂಡ್ ನನಗೆ ಹೋಗ್ತಾನೆ ಒಂದು ಅಂದರೆ ಗೊತ್ತಿದ್ದಿದ್ದು, ಎಷ್ಟೇ ಪಾಸಿಟಿವ್ ಬಂದರೂ ಒಂದು ಸ್ವಲ್ಪ ಏನು ಹೇಳಿ ಹೇಳ್ತಾರೆ ನೆಗೆಟಿವ್. ನಾನು ಎಲ್ಲೋ ಇಲ್ಲಿ ಮನೇಲೇ ಮಾತಾಡ್ತಾ ಹೇಳ್ತಿದ್ದೆ, ನಾವು ಹೋಗಿ ಯಾವುದೋ ಒಂದು ಕೊತ್ತಂಬರಿ ತೊಗೋತೀವಿ, ಫೈವ್ ಟೆನ್ ರುಪೀಸಿಗೆ ಕೊತ್ತಂಬರಿ ತೊಗೋತೀವಿ ಅಂದರು ಅದ್ರಲ್ಲಿ ಒಂದು ಸ್ವಲ್ಪ ಮಣ್ಣು ಬಂದಿರುತ್ತೆ.
ಹ್ಮ್
And we just chop it, clean it, go ahead.
hmm
ಅದು ರೀ ಅದನ್ನು ಹೇಗೆ ಬಳಸಬೇಕು ಹಾಗೆ ಬಳಸ್ಕೊಳ್ತಾ ಹೋಗ್ತೀವಿ.
ಹ್ಮ್
That is all these things, trolls ಅಥವಾ ಇನ್ನೊಂದು ಅದು ಡಿಫಾಲ್ಟಾಗಿ ಬರುವಂಥದ್ದು.
ಹ್ಮ್
ಅದಕ್ಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕಾಗಿಲ್ಲ. ನೀವು ತಲೆ ಕೆಡಿಸ್ಕೋಬೇಕಾಗಿರೋದು ನಿಮ್ಮ ಹತ್ರದವ್ರು ಏನಾದರೂ ಹೇಳಿದ್ರಾ, ನಿಮ್ಮನ್ನು ಗೊತ್ತಿರೋರು, ನಿಮ್ಮ ಬಗ್ಗೆ ಗೊತ್ತಿರೋರು ಏನಾದರೂ ಹೇಳಿದ್ರಾ, ಆ ವಿಚಾರದ ಬಗ್ಗೆ ತಲೆ ಕೆಡಿಸ್ಕೋಬೇಕು.
ಹ್ಮ್ ಹ್ಮ್
ಇದು ಯಾರೋ ಎಲ್ಲೋ ಕೂತು ಗೊತ್ತಿಲ್ದಿರ, ನಿಮ್ಮ ಬಗ್ಗೆ ಗೊತ್ತಿಲ್ದಿರ ಏನು ನೋಡಿರ್ತಾರೆ ಅಷ್ಟನ್ನು ಮಾತ್ರ ಜಡ್ಜ್ ಮಾಡಿ ಮಾಡ್ತಿರೋವಂಥ ಟ್ರಾಲ್ಸ್, ಮೀಮ್ಸ್ ಆಗಿರುತ್ತೆ ಅದು.
ಹ್ಮ್
ಸೊ ಗೊತ್ತಿಲ್ದಿರ ಆಗ್ತಿರೋವಂಥ ತಪ್ಪುಗಳವು.
ಹ್ಮ್
ನಿಮ್ಗೆ ಅವಕಾಶ ಸಿಕ್ಕದಾಗ ಕ್ಲಾರಿಫೈ ಮಾಡಿ. ಇವಾಗ ನನ್ನ ಬಗ್ಗೆ ಏನೋ ಹೇಳಿದ್ರು ಅನ್ನೋದಾದರೆ ಇದು ಹಂಗಲ್ಲ ಹೀಗೆ ಅಂತ ಅವಕಾಶ ಸಿಕ್ಕದಾಗ ಕ್ಲಾರಿಫೈ ಮಾಡಿ, ಇಲ್ದಿದ್ರೆ ತಲೆ ಕೆಡಿಸ್ಕೋಬೇಡಿ, that's fine.
Gautami ಅವರು ಅಂತ ಬಂದಾಗ ಒಂದು ಕ್ಯೂಟ್ ಕಪಲ್, ಲವ್ ಮ್ಯಾರೇಜ್ ಆಗಿ ಮನೆಯಲ್ಲಿ ಮೂರು ನಾಯಿಗಳು. ಎಲ್ಲರಿಗೂ ಇತ್ತೀಚಿನ ಯಂಗ್ಸ್ಟರ್ಸು ಯಾರು ಕೂಡ ಮದುವೆ ಆಗೋದಕ್ಕೆ ತುಂಬ ಹಿಂಜರಿತಾರೆ. ರಿಲೇಷನ್ಶಿಪ್ ಕಂಪ್ಯಾಟಿಬಿಲಿಟಿ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಪ್ರಾಬ್ಲಮ್ಸು ಅನ್ನುವಂಥದ್ದು. ನೀವು ಏನು ಅಡ್ವೈಸ್ ಕೊಡ್ತೀರಿ ಒಂದು ಹ್ಯಾಪಿ ಲೈಫ್ಗೆ, ಹ್ಯಾಪಿ ರಿಲೇಷನ್ಶಿಪ್ಗೆ?
Be very honest. ಒಂದು ನಿಮ್ಮ ಜವಾಬ್ದಾರಿಗಳನ್ನು ನೀವು ತಿಳ್ಕೊಂಡು ಅದ್ರ ಪ್ರಕಾರ ಬಿಹೇವ್ ಮಾಡಿ. ಆ್ಯಂಡ್ ಒನ್ಸ್ ನೀವು ಅಂದರೆ ಒನ್ಸ್ you get married ಅಥವಾ once you get into any relationship, be very honest ಅಷ್ಟೇ.
ಹ್ಮ್ ಹ್ಮ್
ಎನಿಥಿಂಗ್ ಟು that point ಮನಸ್ಸಲ್ಲಿ ಒಂದು ಮಾತಾಡೋದು ಒಂದು ಆಗಬಾರ್ದು. If you are honest and transparency ಇದ್ದರೆ
ಹ್ಮ್
ತುಂಬ ಆರಾಮಾಗಿ ಎನಿ ರಿಲೇಷನ್ಶಿಪ್ ನೀವು ಯಾವುದೇ ತಗೊಳ್ಳಿ, ಅಣ್ಣ ತಂಗಿ ಆಗಿರಲಿ,
ಹ್ಮ್ ಬೋರ್ ಆಗೋದು ಅಂತ ಇವಾಗ ತುಂಬಾ ವರ್ಷ ಜೊತೆಗಿದ್ದು ಇದು ಇವ್ರ ಬಗ್ಗೆ ಎಲ್ಲ ಗೊತ್ತು, ಇವ್ರ ಬಗ್ಗೆನೂ ನನಗೆ ಗೊತ್ತು ಅಂತ ಹೇಳಿ ಬೋರ್ ಆಗ್ತಾ ಇದೆ ಅಂತ ಹೇಳಿ ಒನ್ ಇಯರಿಗೆ ಬ್ರೇಕಪ್ ಮಾಡ್ಕೊಳ್ಳೋದು, ಟೂ ಇಯರ್ಸ್ ಈಗಿನ ಯಂಗ್ಸ್ಟರ್ಸ್ ಮೋಸ್ಟ್ಲಿ.
ಆ ಕಾನ್ಸೆಪ್ಟೇ ಅರ್ಥ ಆಗೋದಿಲ್ಲ ನನಗೆ, ಅದು ಹೆಂಗೆ ಬೋರ್ ಆಗೋದು.
ಅದೇ ಹಾ ಅದೇ
Then make it cherishable. ನೀವು ಕ್ರಿಯೇಟ್ ಮಾಡ್ಕೊಳ್ಳಿ ಮೆಮೊರೀಸ್ನ, it is in your hands.
Hmm
Create ಮಾಡ್ಕೊಳ್ಳಿ. ಒಂದು ಪಾಯಿಂಟಲ್ಲಿ ಎಲ್ಲರಿಗೂ ಅನಿಸುತ್ತೆ ಓ ಅಂತ. Go out somewhere, create some memories, ಹೊಸ ವಿಷಯಗಳನ್ನು ಟ್ರೈ ಮಾಡಿ ಆ್ಯಂಡ್ ಸ್ಟೇ ಕಮಿಟೆಡ್ ಅಷ್ಟೆ. ನೀವು ಇದ್ದೀರಾ ಅನ್ನೋದಾದರೆ ಟು ಎನಿ ಒನ್.
ಹ್ಮ್ ನೀವು ಯಾವ ರೀತಿ ಆ ಸ್ಪಾರ್ಕನ್ನು ಹಾಗೆ ಇಟ್ಕೊಂಡು ಮುಂದುವರಿಸ್ತಾ ಹೋಗ್ತೀರಿ ರಿಲೇಶನ್ಶಿಪ್?
ಸಿ ನಮಗೆ ನಾವು ನಾವಿಬ್ಬರು ನಾವು ಮದುವೆ ಆಗಿದ್ದೀವಿ ಅನ್ನೋದೇ ತಲೆಯಲ್ಲಿರೋದಿಲ್ಲ. We are still friends ಅನ್ನೋದು ಇರುತ್ತೆ.
ಹ್ಮ್ ಹ್ಮ್
ಅಭಿಗಾಗಲಿ ನನಗಾಗಲಿ we just have to be honest to each other ಅಷ್ಟೇ. ಈ ಇದೇ ಇರೋದು.
ಕಂಪ್ಲೀಟ್ ನಮ್ಮಲ್ಲಿ ಪ್ರಾಪರ್ ಟ್ರಾನ್ಸ್ಪರೆನ್ಸಿ ಇದೆ. ನಾನೇನೋ ಮಾಡಿದ್ರೆ ಬಂದು ಹೇಳ್ತೀನಿ, ಅವರೇನೋ ಮಾಡಿದ್ರೆ ಬಂದು ಹೇಳ್ತಾರೆ. ಅವ್ರಿಗೇನೋ ನನ್ನ ಬಗ್ಗೆ ಅನ್ಸಿದ್ರೆ ಕ್ಲಿಯರಾಗಿ ನಾನು ತಪ್ಪು ತಿಳ್ಕೊತೀನೋ, ಬೇಜಾರು ಮಾಡ್ಕೊಳ್ತೀನೋ, ಅಳ್ತೀನೋ, ಇದನ್ನೆಲ್ಲ ಪಕ್ಕಕ್ಕಿಟ್ಟು, ಸಿ ನೀನೇನಾದರೂ ಮಾಡು, ನನ್ನ ತಲೆಗೆ ಇದು ಬಂತು ಅಂತ ರಪ್ಪ ಹೇಳ್ತಾರೆ.
ಹ್ಮ್
ಅದು ಹಂಗಲ್ಲ ಹೀಗೆ ಅಂತ ನಾನು ಕನ್ವಿನ್ಸ್ ಮಾಡ್ತೀನಿ.
ಹ್ಮ್
So you have to sit and talk. ಅದಕ್ಕೆ give some time.
hmm hmm hmm
I think time ನೀವು ಟು ಈಚ್ ಅದರ್ ನೀವು ಟೈಮ್ ಕೊಟ್ಕೊಂಡ್ಬಿಟ್ರೆ any misunderstanding, any clarifications will keep your relationship strong ಅನ್ಸುತ್ತೆ.
ಹ್ಮ್. ಈಗ ನೀವು ಕೂಡ ಒಂದು ಇಂಡಿಪೆಂಡೆಂಟ್ ಹುಡುಗಿ, ಸೀರಿಯಲ್ ಮಾಡಿಕೊಂಡು ಎಲ್ಲವನ್ನ ಮಾಡ್ತಾ ಇದ್ದೀರಿ. ಏನು ಹೇಳ್ತೀರಿ ಇವತ್ತಿನ ಇಂಡಿಪೆಂಡೆಂಟ್ ಹುಡುಗಿಯರಿಗೆ? ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಹುಡುಗಿರಿಗೆ ಅಂತ ಏನು ಹೇಳ್ತೀರಿ?
So financial independence, uh, indi in independency, what what would what ಇಂಡಿಪೆ ಅದು ಅದು ಅನ್ನೋದಕ್ಕಿಂತ, ಇಂಡಿಪೆಂಡೆಂಟ್ ಆಗಿರೋದಕ್ಕಿಂತ ನನಗೆ ಅನ್ಸೋದು mentally you have to be very independent.
Financial independence.
On that note, ನಿಮ್ಮ ಡಿಸಿಷನ್ಸ್ ಬಗ್ಗೆ ನೀವು ಗಮನ ಹರಿಸ್ಬೇಕು, ನಿಮ್ಮ ಯೋಚನೆಗಳ ಬಗ್ಗೆ ಗಮನ ಹರಿಸ್ಬೇಕು, ಸರಿ ತಪ್ಪುಗಳ ಬಗ್ಗೆ ಗಮನ ಹರಿಸ್ಬೇಕು. ಅದಾದರೆ gradually you will stand alone, you will work for yourself. ನಿಮ್ಮ ಫ್ಯಾಮಿಲಿಗೆ ಅಂತ ವರ್ಕ್ ಮಾಡ್ತೀರಾ, ನೀವೇನೋ ಅಂದರೆ ಎಲ್ಲೋ ಹೋಗಬೇಕು ಅನ್ನೋದಕ್ಕೆ ವರ್ಕ್ ಮಾಡ್ತೀರಾ, ಏನೋ ಪರ್ಚೇಸ್ ಮಾಡಬೇಕು ಅನ್ನೋದಕ್ಕೆ ಮಾಡ್ತೀರಾ. ಅದು ಫಿನಾನ್ಷಿಯಲಿ ನಿಮ್ಮನ್ನು ಇಂಡಿಪೆಂಡೆಂಟಾಗಿ ಇರಿಸುತ್ತೆ.
ಹ್ಮ್
ಬಟ್ ಮೆಂಟಲಿ ಬಿ ಇಂಡಿಪೆಂಡೆಂಟ್.
ಹ್ಮ್
ಏನೇ ಆದ್ರೂ ಸಜೆಷನ್ಸ್ ತಗೊಳ್ ತೊಗೊಂಡ್ರು ಅಪ್ಪ ಅಮ್ಮಂಗೆ ಕೇಳಿ ತಗೋತೀವಿ, ಹಸ್ಬೆಂಡ್ ಮದುವೆ ಆಗಿದ್ದರೆ ತಗೋತೀವಿ, ತಮ್ಮ ಅಣ್ಣ ತಗೋತೀವಿ.
ಹ್ಮ್
ಆದರೆ ಫೈನಲ್ ಡಿಸಿಷನ್ ನಿಮ್ದಾಗಿರಬೇಕು.
ಹ್ಮ್
ಸೊ ಆನ್ that note ಎಲ್ಲರ ಸಜೆಷನ್ಸ್ ತಗೊಂಡು ಡಿಸಿಷನ್ ಮಾಡೋರು ನಾವಾಗಬೇಕು. ಓನ್ಲಿ then ಆ independency, emotional independency, mental independency ಇದ್ದರೆ I think easy to succeed in anything.
ಇನ್ನೊಂದು ಲಾಸ್ಟ್ ಪ್ರಶ್ನೆ, ಶೋಭಾ ಅವರು ಮನೆಗೆ ಎಂಟ್ರಿ ಕೊಟ್ಟಂತ ಸಂದರ್ಭದಲ್ಲಿ ನಿಮ್ಮ ಮುಖವಾಡವನ್ನ ತೆಗಿತೀನಿ ಅಂತ ಹೇಳಿ ಎಂಟ್ರಿ ಕೊಡ್ತಾರೆ, ಜೊತೆಗೆ ನಿಮ್ಮ ಯಾವುದು ಜೆಲ್ ಕೂಡ ಆಗೋದಿಲ್ಲ. ಸೊ ಏನ್ ಹೇಳ್ತೀರಿ? ಆ ಟೈಮಲ್ಲಿ ತುಂಬಾ ವೈರಲ್ ಆದಂತ ಪ್ರೋಮೋ ಅಂದ್ರೆ ಅದು ಶೋಭಾ ಎಂಟ್ರಿ ಬಂದಾಗ ನಿಮಗೆ ಹೇಳಿದಂಥ ಮಾತು, ಏನ್ ಹೇಳ್ತೀರಿ?
<laughs> ಅದೇ ಅವರಿಗೆ ನೋಡ್ಕೊಂಡ್ ಬಂದಾಗ ಈಗ ನನ್ನ ಬಗ್ಗೆ ಪರ್ಸ್ನಲ್ ಆಗಿ ಗೊತ್ತಿಲ್ದಿರ ಅವರು ಹೇಳಿದಂಥ ಕಮೆಂಟ್ ಅವ್ರಿಗೂ ಅನ್ಸಿದ್ದು, ಹೆಂಗೆ ಯಾವಾಗಲೂ ನಗ್ತಾ ಇರ್ತಾರೆ, ಈ ಪ್ರತಿಯೊಂದು ವಿಷಯನೂ ಬಿಗ್ ಬಾಸ್ ಮನೇಲಿ ಚಂದ ಮಾಡಿ ಹೆಂಗೆ ಹೇಳೋದು, ಇಲ್ಲೆಲ್ಲ ಸಿಟ್ಟು ಬರುತ್ತೆ, ಜಗಳ ಮಾಡ್ತಾರಲ್ಲ ಎಲ್ಲರೂ, ಒಂದು ನಾರ್ಮಲ್ ಇದಿರೋದು ಬಿಗ್ ಬಾಸ್ ಅಂದರೆ ಜಗಳ ಮಾಡ್ತಾರೆ ಎಲ್ಲರೂ ಅಂತ, ಹಿಂಗಿರೋದಕ್ಕೆ ಸಾಧ್ಯನಾ ಅನ್ನೋ ಪ್ರಶ್ನೆಗಳಿಂದ ಅವರು ಆ ಮಾತನ್ನು ಹೇಳಿದ್ದಿದೆ.
ಹಾ ಹ್ಮ್ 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 ಹ್ಮ್
ಹೋಗ್ತಾ ಹೋಗ್ತಾ ಇನ್ಫ್ಯಾಕ್ಟ್ ನಾವು ಚೆನ್ನಾಗಿ ಮಾತಾಡ್ಕೊಂಡೇ ಇದ್ವಿ, ಒಂದೇ ಟೀಮಲ್ಲಿ ಟಾಸ್ಕ್ಗಳನ್ನು ಆಡ್ತೀವಿ.
ಹ್ಮ್ ಹೌದು, ಆಟ ಆಡ್.
ಬಟ್ ಅವ್ರ ಬಗ್ಗೆ ನನಗೆ ತುಂಬ ಒಪಿನಿಯನ್ಸ್ ಬಂದಿದ್ದಿಲ್ಲ, ಅವರು ನನ್ನ ಬಗ್ಗೆ ತುಂಬ ಶೇರ್ ಮಾಡಿದ್ದಿಲ್ಲ.
ಹ್ಮ್
ಈಗ ಹೊರಗಡೆ ಬಂದಮೇಲೆ ಏನಿದೆ ಅಂತ ನಾನು ಅವ್ರನ್ನ ಮೀಟ್ ಮಾಡಿದಾಗ ನೋಡಬೇಕು. ಬಟ್ ಯಾವುದೇ ಒಂದು ಸ್ಟೇಟ್ಮೆಂಟ್ ಕೊಡೋ ಅಷ್ಟು ಒಪಿನಿಯನ್ಸ್ ನನಗೆ ಅವ್ರ ಬಗ್ಗೆ ಇನ್ನೂ ಬಂದಿಲ್ಲ.
ಓಕೆ, ಫೈನಲಿ ನಿಮ್ಮನ್ನ ಇಷ್ಟಪಡುವವ್ರಿಗೆ ಏನು ಹೇಳ್ತೀರಿ?
<laughs> ಇಷ್ಟಪಡೋರಿಗೆ thank you so much ನನ್ನನ್ನು ಎಷ್ಟು ಇಷ್ಟಪಡ್ತಿರೋದಕ್ಕೆ. ಪ್ರತಿಯೊಬ್ಬರು ನನ್ನನ್ನು ಇಷ್ಟಪಡ್ತಿರೋದು ನನ್ನ ವ್ಯಕ್ತಿತ್ವಕ್ಕೆ, ಪರ್ಸ್ನಾಲಿಟಿಗೆ, ನಾನು ಬಿಗ್ ಬಾಸ್ ಮನೆಯಲ್ಲಿ ಇದ್ದಂಥ ರೀತಿಗೆ. ಸೊ ನನ್ನನ್ನು ನಾನು ಹೇಗಿದ್ನೋ ಅದೇ ರೀತಿ ಅರ್ಥ ಮಾಡ್ಕೊಂಡು ಇಷ್ಟಪಟ್ಟಿರೋದಕ್ಕೆ thank you so much. ಈ ಪ್ರೀತಿ ಇದೇ ರೀತಿ ಕಂಟಿನ್ಯೂ ಆಗಲಿ ಥ್ರೂ ಔಟ್ my journey. ಇದರಿಂದನೇ, ಅಂದರೆ ನಿಮ್ಮ ಪ್ರೀತಿಯಿಂದನೇ ನಾನು ನನ್ನ ಇನ್ನಷ್ಟು ಹೆಜ್ಜೆಗಳನ್ನು ತುಂಬ ಧೈರ್ಯವಾಗಿ ಇಡೋದಕ್ಕೆ ಸಾಧ್ಯ. ಸೊ ಪ್ರೀತಿಗೆ thank you and ಈ ಪ್ರೀತಿ ಹೀಗೆ ಇರಲಿ ಕಡೆವರೆಗೂ.
ಓಕೆ, ಸೊ ಇದಿಷ್ಟು ಕೂಡ goutami jadhav ಅವರ ಮಾತು. ಮತ್ತೆ ಸಾಕಷ್ಟು ಸೀರಿಯಲ್ಗಳಲ್ಲಿ ಮ ಯಾವುದೆಲ್ಲ ಪ್ರಾಜೆಕ್ಟ್ಸ್ ಬರುತ್ತೆ ಅದರಲ್ಲೆಲ್ಲ ಮಾಡ್ತೀನಿ ಅನ್ನುವಂಥ ಒಂದು ಮಾತು. ಅಂದರೆ ನಿಮ್ಮನ್ನು ಮತ್ತಷ್ಟು ರಂಜಿಸೋ ರಂಜಿಸ್ಲಿಕ್ಕಿದ್ದಾರೆ goutami jadhav ಅವರು ಅವರ ಒಂದು ಆ್ಯಕ್ಟಿಂಗ್ ಸೀರಿಯಲ್ ಕರಿಯರ್ ಮೂಲಕ. ಮತ್ತೆ ಮತ್ತೊಬ್ಬ ಸೆಲೆಬ್ರಿಟಿ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital media.